ಇವತ್ತು ಗೆಳೆಯ ಧರ್ಮಣ್ಣ ಅವನ ಸರ್ಕಲ್ ನಿಂಗನಗೌಡ ಪಾಟೀಲ್ ಅಂತ ನಿರ್ದೇಶಕ ನೋಡಿ ಬೋರ್ಡಲ್ಲೇ ಮುಚ್ಕೊಂಡು ಬಿಟ್ಟಿದ್ದಾರೆ ನಾಯಕಿ ಮಣಿಯರು ನಟರು ಎಲ್ಲ ಒದ್ದಾಡ್ಕೊಂಡು ಗುದ್ದಾಡಿಕೊಂಡು ಅಲ್ಲಿ ಇಲ್ಲಿ ಹಣ ಹೊಂದಿಸಿ ಒಂದು ಪುಟಾಣಿ ಸಿನಿಮಾ ಶುರು ಮಾಡಿದ್ದಾರೆ ದೊಡ್ಡ ದೊಡ್ಡ ವಿಷಯಗಳು ಚಿಕ್ಕದಾಗಿ ಶುರು ಆಗ್ತವೆ ಈ ತಂಡ ನೋಡ್ತಿದ್ರೆ ನನಗೇನು ನಂಬಿಕೆ ಇದು ತುಂಬ ದೊಡ್ಡ ದೊಡ್ಡ ಹೆಜ್ಜೆಗಳನ್ನು ಇಟ್ಟು ದೊಡ್ಡ ಮೈಲಿಗಲ್ಲಿ ನಡ್ತಾರೆ ಅಂತ ಅವರದೊಂದು ಶೀರ್ಷಿಕೆ ಮತ್ತು ಅವರದ್ದು ಶುರುವಾತು ಇವತ್ತಿಂದ ಈ ಮಗು ಮಗಳು ಬದಲಾಯಿಸಿದಾಗೆ ಏನೋ ಒಂದು ಮಗು ಬದಲಾಯಿಸಿದೆ ಮಗು ಅಲ್ಲಿ ಅವನ ಹತ್ರ ಐದು ರೂಪಾಯಿ ಹತ್ರ ಹತ್ತು ರೂಪಾಯಿ ಸ್ವಲ್ಪ ಜಾಸ್ತಿ ದುಡ್ಡು ಹತ್ರ ಒಂದು ನೂರೈವತ್ತು ರೂಪಾಯಿ ಈ ಥರ ಶೇಖರಣೆ ಮಾಡಿ ಒಂದೊಂದೇ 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 ಈ ಇರುವೆ ಮಳೆಗಾಲಕ್ಕೆ ಫುಡ್ಡು ಸೇರಿಸುತ್ತಲ್ಲ ಹಂಗೆ ಸೇರಿಸ್ಕೊಂಡು ಮಾಡ್ತಿರುವಂಥ ತಂಡ ಯಾವಾಗಲೂ ತಂಡಗಳು ಕಷ್ಟಪಟ್ಟರೆ ಸುಖಕ್ಕೊಂದು ಬೆಲೆ ಈ ತಂಡದ ಎಲ್ಲಾ ಶ್ರಮ ಸಾರ್ಥಕ ಆಗಲಿ ಅಂತ ಒಬ್ಬ ಕನ್ನಡಿಗನಾಗಿ ನಾನು ಹಾರೈಸ್ತಾ ನೀವು ಕೂಡ ಮೊದಲ ಜೈ ಹಂ ಹಂಪಿ ಎಕ್ಸ್ಪ್ರೆಸ್ ಹಂಪಿ ಎಕ್ಸ್ಪ್ರೆಸ್ ಅಂದರೆ ಅದೇ ಭಾಗದಲ್ಲಿ ಚಿತ್ರೀಕರಣ ಆ ಭಾಷೆ ಬರೋರನ್ನೇ ಒಂದು ಚೆನ್ನ ಟ್ರೈನಿಂಗ್ ಕೊಟ್ಟು ಅಲ್ಲಿನ ಒಂದು ಲಾಂಚನ್ನು ಬಳಸಿ ಎಲ್ಲ ತೆಗಿತೀವಿ ಅಂತ ಹೇಳಿದಾನೆ ನೆನಗನಗೌಡ ಇನ್ನೇನು ಹೊರಟರು ಶೂಟಿಂಗಿಗೆ ಸಮಸ್ತ ಕನ್ನಡಿಗರು ಈ ತಂಡ್ ಇಂಥ ತಂಡಗಳಿಗೆ ಪ್ರೋತ್ಸಾಹ ಕೊಡಬೇಕು ನಾವು ಎಲ್ಲ ಹೀಗೆ ಇದ್ದವರು ತುಂಬ ಜನ ಸಿನಿಮಾ ಮಾಡಬೇಕು ಅಂತ ಆಸೆ ಪಟ್ಟವರಿಗೆಲ್ಲ ಒಂದು ಮಾದರಿ ಆಗಲಿ ಈ ತಂಡ ಅನ್ನೋದು ಒಬ್ಬ ಉದ್ಯಮದವನಾಗಿ ಒಬ್ಬ ಕನ್ನಡಿಗನಾಗಿ ಒಬ್ಬ ಪ್ರೇಕ್ಷಕನಾಗಿ ನನ್ನ ಹಾರೈಕೆ ಜೈ ಹಂಪಿ ಎಕ್ಸ್ಪ್ರೆಸ್